bjp ಭಿನ್ನರ ವಿರುದ್ಧ ದೂರು ನೀಡೋದಕ್ಕೆ BY Vijayendra ಸಜ್ಜಾಗಿದ್ದಾರೆ. ವಿಜಯೇಂದ್ರ ದೆಹಲಿಗೆ ಹೋಗಿದ್ದಕ್ಕೆ ಸ್ವಾಗತ ಅಂತ ramesh jarkiholi ಹೇಳಿದ್ದಾರೆ. ನಾನೇನು ಮಾತಾಡಕ್ ಹೋಗಲ್ಲ, ನಮ್ಮ ಟೀಮ್ ಲೀಡರ್ ಲಿಂಬಾವಳಿ ಅವರನ್ನು ಕೇಳಿ. ನಮ್ಮಲ್ಲಿ ಏನೇ ಮಾತನಾಡಿದ್ರು ಅರವಿಂದ್ ಲಿಂಬಾವಳಿ ಅವರೇ ಮಾತಾಡೋದು. ನಮ್ಮ ಕಮಿಟಿ ನಿರ್ಣಯ ಆಗಿದೆ, ನನಗೆ ಮಾತಾಡೋದು ಬೇಡ ಅಂತ ಹೇಳಿದ್ದಾರೆ. ಬಾಗಲಕೋಟೆಯಲ್ಲಿ ಮಾಜಿ ಸಚಿವ ramesh jarkiholi ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ನಾನು ಏನು ಮಾತಾಡಲ್ಲ, ನಂಗೆ ಮಾತಾಡಬೇಡಿ ಅಂತ ಹೇಳಿದ್ದಾರೆ. ನಮ್ಮಲ್ಲಿ ಯಾರು ಏನೇ ಮಾತಾಡೋದಿದ್ರು ನಮ್ಮ ಅರವಿಂದ್ ಲಿಂಬಾವಳಿ ಅವರೇ ಮಾತಾಡೋದು, ಅವ್ರ ಹತ್ರನೇ ನೀವು ಕೇಳಿ ಅಂತ ಹೇಳಿದ್ದಾರೆ.
ನಾವು ವಿಷಯ ನೋಡಿ, ಈಗ ನಾವು ನಮ್ಮ ಕ ಟೀಮ್ ಲೀಡ್ರಾಗಿ ಅರವಿಂದ್ ಲಿಂಬಾವಳಿ ಒಬ್ಬರು ಮಾತಾಡ್ದೆ ನಮ್ಮಲ್ಲಿ ಇದಾಗಿದೆ. ಒಂದು ಕ ಒಂದು ಡಿಸಿಷನ್ ತೊಗೊಂಡಿವಿ. ಅದಕ್ಕೆ ದಯವಿಟ್ಟು ನಾವು ಮಾತಾಡಿದ್ರೆ ಅವ್ರು ಮಾತಾಡ್ತಾರೆ, ನಾವು ಮಾತಾಡೋದು ಇಲ್ಲ ಇಲ್ಲ ನಾವು ಮಾತಾಡೋದು ನಮ್ಮ ಕಮಿಟಿ ನಿರ್ಣಯ ಆಗೈತೆ. ನಾವು ಯಾರೂ ಮಾತಾಡಿಲ್ಲ, ಅರವಿಂದ್ ಲಿಂಬಾವಳಿ ಒಬ್ಬರು ಮಾತಾಡೋದು. ಹ್ಞೂ ಅಷ್ಟೇ.
ಸರ್, ವಿಜೇಂದ್ರ ಅವರು ಡೆಲ್ಲಿಗೆ ಹೋಗಿದ್ದಾರೆ, ಈ ಏನು ಬಣ ರಾಜಕೀಯ ಮಾಡುವಂತವ್ರ ವಿರುದ್ಧ ಕಂಪ್ಲೇಂಟ್ ಮಾಡ್ಲಿಕ್ಕೆ ಹೋಗಿದ್ದಾರೆ ಅಂತ.
ಇಲ್ಲ ಇಲ್ಲ, ಹೋಲಿ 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 ಇಲ್ಲ ಇಲ್ಲ, ಅದಕ್ಕೆ ಹಾಕೊಂಡು ಕೊಡು ಸ್ವಾಗತ, thank you. ನಾವು ವಿಷಯ ನೋಡಿ, ಈಗ ನಾವು ನಮ್ಮ ಕ ಟೀಮ್ ಲೀಡ್ರಾಗಿ ಅರವಿಂದ್ ಲಿಂಬಾವಳಿ ಒಬ್ಬರು ಮಾತಾಡ್ದೆ ನಮ್ಮಲ್ಲಿ ಇದಾಗಿದೆ. ಒಂದು ಕ ಒಂದು ಡಿಸಿಷನ್ ತೊಗೊಂಡಿವಿ. ಅದಕ್ಕೆ ದಯವಿಟ್ಟು ನಾವು ಮಾತಾಡಿದ್ರೆ ಅವ್ರು ಮಾತಾಡ್ತಾರೆ, ನಾವು ಮಾತಾಡೋದು ಇಲ್ಲ ಇಲ್ಲ, ನಾವು ಮಾತಾಡೋದು ನಮ್ಮ ಕಮಿಟಿ ನಿರ್ಣಯ ಆಗೈತೆ. ನಾವು ಯಾರೂ ಮಾತಾಡಿಲ್ಲ, ಅರವಿಂದ್ ಲಿಂಬಾವಳಿ ಒಬ್ಬರು ಮಾತಾಡೋದು. ಹ್ಞೂ ಅಷ್ಟೇ.
ಇವ್ರ ವಿರುದ್ಧ ದೂರನ್ನು ನೀಡಬೇಕು ಹೈಕಮಾಂಡ್ ನಾಯಕರಿಗೆ ಅನ್ನುವಂಥ ಮನವಿಯನ್ನು ಮಾಡಲಾಗಿತ್ತು. ಆ ಕಾರಣಕ್ಕಾಗಿ ವಿಜಯೇಂದ್ರ ಅವರು ದೂರನ್ನು ನೀಡಿದ್ದಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ. ದೂರು ಕೊಡಲಿ, ಒಳ್ಳೆಯದೇನೆ, ತುಂಬ ಒಳ್ಳೆಯದು ಅಂತ ಹೇಳೋದ್ರ ಜೊತೆಗೆ ನಾನಿದ್ರ ಬಗ್ಗೆ ಏನು ಮಾತಾಡಲ್ಲ, ಮಾತಾಡಬೇಡಿ ಅಂತ ಹೇಳಿದ್ದಾರೆ. ಅಂದರೆ ಅವರೆಲ್ಲ ಏನೋ ಒಗ್ಗಟ್ಟಾಗಿದ್ದಾರಂತೆ. ಸೊ ಯಾರೂ ಮಾತಾಡೋದು ಬೇಡ, ಯಾರಾದರೂ ಒಬ್ಬರು ಮಾತಾಡೋಣ, ಎಲ್ಲರೂ ಮಾತಾಡೋದ್ರಿಂದ ಸಮಸ್ಯೆ ಆಗಬಹುದು ಅನ್ನುವಂಥ ಕಾರಣಕ್ಕಾಗಿ ಯಾವುದೇ ವಿಚಾರಗಳಾಗಿರ್ಬೋದು ಅದಕ್ಕೆ ಪ್ರತಿಕ್ರಿಯೆಯನ್ನು ಯಾರು ಕೊಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಡಿಸೈಡ್ ಆಗಿದ್ದಾರಂತೆ. ಅದು ಅರವಿಂದ್ ಲಿಂಬಾವಳಿ ಅವರಂತೆ. ಸೊ ಅದೇ ವಿಚಾರವನ್ನು ಇಲ್ಲಿ ಪ್ರಸ್ತಾಪಿಸಿದ್ದಾರೆ. ನಾನು ಏನು ಮಾತಾಡಲ್ಲ, ಮಾತಾಡಬಾರ್ದು ಅಂತ ನಿರ್ಣಯ ಆಗಿದೆ. ಸೊ ಎಲ್ಲನೂ ಮಾತಾಡೋದಾಗಿದ್ರೆ ಅರವಿಂದ್ ಲಿಂಬಾವಳಿ ಅವರೇ ಮಾತಾಡಬೇಕು ಅಂತ ಆಗಿರೋದ್ರಿಂದ ನೀವು ಏನೇ ಕೇಳೋದಿದ್ರು ನೀವು ಅವರಿಗೆ ಕೇಳಿ, ನಾನು ಇದ್ರ ಬಗ್ಗೆ ಮಾತಾಡಕ್ಕೆ ಹೋಗಲ್ಲ ಅಂತ ಹೇಳಿದ್ದಾರೆ. ಸೊ ಬಿ ಜೆ ಪಿಯಲ್ಲಿ ಬಹು ದಿನಗಳಿಂದ ಈ ಹಾವು ಏಣಿ ಆಟ ನಡೀತಾ ಇದೆ. ಸೊ ವಿಜಯೇಂದ್ರ ಅವರಿಗೆ ಒತ್ತಾಯ, ಒತ್ತಡ ಕೂಡ ಹೆಚ್ಚಾಗಿತ್ತು. ಅವರ ಬಣದಲ್ಲಿರುವಂಥ ಒಂದಷ್ಟು ಬಿ ಜೆ ಪಿಯ ನಾಯಕರುಗಳು, ನೀವು ಹೀಗೆ ಇದ್ರೆ ಆಗಲ್ಲ, ಅವ್ರ ವಿರುದ್ಧ ದೂರು ಕೊಡಿ, ಎಷ್ಟು ದಿನ ಅಂತ ನಾವು ಕೂಡ ಸಹಿಸ್ಕೊಳ್ಳೋಕ್ಕಾಗತ್ತೆ, ಶಿಸ್ತು ಕ್ರಮವನ್ನು ಕೈಗೊಳ್ಳಿ. bjp ಅಂತ ಅಂದರೆ ಶಿಸ್ತು ಕ್ರಮ ಅನ್ನೋದಿತ್ತು. ಇವ್ರು ಹೇಗೆ ಬೇಕೋ ಹಾಗೆ ಮಾತಾಡೋದು, ಎಲ್ಲಿ ಬೇಕು ಅಲ್ಲಿ ಹೋಗೋದು, ನಮ್ಮೂರದ ಸೆಡ್ಡು ಹೊಡೆಯೋದು, ಇದನ್ನೆಲ್ಲ ಮಾಡ್ತಾ ಇದ್ರೆ ಇದು ಪಕ್ಷಕ್ಕೂ ಕೂಡ ಡ್ಯಾಮೇಜ್ ಆಗುತ್ತೆ ಅಂತ. ನಿನ್ನೆ ಮೈಸೂರಿನಲ್ಲಿ ವಿಜಯೇಂದ್ರ ಆ್ಯಂಡ್ ಟೀಮ್ನವರು ಸುದ್ದಿಗೋಷ್ಠಿಯನ್ನು ಕರೆದಂಥ ಸಂದರ್ಭದಲ್ಲೂ ಕೂಡ ಸಿಕ್ಕಾಪಟ್ಟೆ ಹೈಡ್ರಾಮಗಳಾಗಿತ್ತು. ಕಾರ್ಯಕರ್ತರೆಲ್ಲ ಮುಗಿಬಿದ್ದುಬಿಟ್ಟಿದ್ರು. Yatnal ಅವರನ್ನು ರಾಜೀನಾಮೆ ಕೊಡಿಸಿ ಉಚ್ಚಾಟನೆ ಮಾಡಿ, ಅವರ ಅವಶ್ಯಕತೆನೇ ಇಲ್ಲ, ಬೇಕು ಬೇಕು ಅಂತ ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತಾ ಇದ್ದಾರೆ, ಇಂಥವ್ರನ್ನ ಯಾಕೆ ಇಟ್ಕೋಬೇಕು ಅಂತ. ಸೊ ಈ ಥರದ ಒತ್ತಡ ಹೆಚ್ಚಾದಂಥ ಹಿನ್ನೆಲೆಯಲ್ಲಿ ವಿಜಯೇಂದ್ರ ಅವರು ಈ ಭಿನ್ನಮತೀಯರ ವಿರುದ್ಧ ಹೈಕಮಾಂಡ್ ನಾಯಕರಿಗೆ ಕಂಪ್ಲೇಂಟನ್ನು ಮಾಡಿದ್ದಾರೆ. ಇವರುಗಳ ವಿರುದ್ಧ ಶಿಸ್ತು ಕ್ರಮವನ್ನು ತೆಗೆದುಕೊಳ್ಬೇಕಾದಂಥ ಅನಿವಾರ್ಯತೆ ಈಗ BJP ನಾಯಕರಿಗೆ ಬಂದಿದೆ. ಶಿಸ್ತು ಕ್ರಮವನ್ನು ಕೈಗೊಳ್ಳಲಾಗತ್ತೆ. Yatnal ಅವರನ್ನ ಮತ್ತು ಇನ್ನುಳಿದವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬಹುದು, ಮಾಡಲಾಗತ್ತೆ ಅನ್ನೋದ್ರ ಬಗ್ಗೆ ಚರ್ಚೆಗಳು ಹೆಚ್ಚಾಗ್ತಿದ್ದಂಥ ಬೆನ್ನಲ್ಲೇ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಬಹಳ ಒಳ್ಳೆಯದು, thank you ಅಂತ ಹೇಳೋದ್ರ ಜೊತೆಗೆ ಇನ್ನುಳಿದಂತೆ ಬೇರೆ ನಾನೇನು ಮಾತಾಡಲ್ಲ, ಮಾತಾಡಬೇಡಿ ಅಂತ ನಮ್ಮಲ್ಲಿ ಹೇಳಿರೋದ್ರಿಂದ ನಾನು ಮಾತಾಡೋಕೆ ಹೋಗಲ್ಲ ಅಂತ ಹೇಳಿದ್ದಾರೆ.